ನಮಸ್ಕಾರ. ಈ ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಕರಡ್ಕಲ್ ಗ್ರಾಮದಲ್ಲಿರುವಂಥ ಒಂದು ಶಾಸನವನ್ನು ನಾನಿವತ್ತು ಓದ್ತಾ ಇದ್ದೀನಿ. ಈ ಶಾಸನ ತುಂಬ ಸುದೀರ್ಘವಾಗಿದೆ, ಒಂದು ಗುಡಿಯ ಒಳಗಡೆ ಸೇರ್ಕೊಂಡು ಬಿಟ್ಟಿದೆ. ಇವಾಗ ಸದ್ಯಕ್ಕೆ ನಮಗೆ ಈ ಪುಸ್ತಕದಲ್ಲಿ ಕನ್ನಡ ವಿಶ್ವವಿದ್ಯಾಲಯದ ದೇವರಕೊಂಡ ರೆಡ್ಡಿಯವರು ಸಂಪಾದನೆ ಮಾಡಿರೋ ಈ ಪುಸ್ತಕದಲ್ಲಿ ಒಟ್ಟು 94 ಸಾಲುಗಳನ್ನು ಕೊಟ್ಟಿದ್ದಾರೆ. ಆದರೆ ನಮಗೆ ಆಲ್ಮೋಸ್ಟ್ 46 ಸಾಲುಗಳವರೆಗೆ ಮಾತ್ರ ಇಡಿಯಾಗಿ ಶಾಸನ ಸಿಕ್ಕಿದೆ. ಉಳಿದಿದ್ದು ನಮಗೆ ಕಂಪ್ಲೀಟಾಗಿ ಒಡೆದು ಹೋಗಿದೆ. ಈ ಶಾಸನ ನಮಗೆ ತುಂಬ ತುಂಬ ಇಂಪಾರ್ಟೆಂಟು ಕರ್ನಾಟಕದ ಇತಿಹಾಸವನ್ನು, ಸಾಮಾಜಿಕ ಇತಿಹಾಸವನ್ನು ತಿಳಿದುಕೊಳ್ಳೋದಕ್ಕೆ. ಯಾಕೆ ಅಂದರೆ ಇದರಲ್ಲಿ ಒಂದು ಬಗೆಯ ನಿಷೇಧದ ಒಂದು ಅಂತ್ಯಜಾತಿ ಅನ್ನೋ ಶಬ್ದದ ಪ್ರಯೋಗ ಮತ್ತು ಅವ್ರ ಮೇಲೆ ಹೇರಿದಂಥ ಒಂದು ನಿಷೇಧದ ರೆಫರೆನ್ಸ್ ಇರೋದ್ರಿಂದ ಈ ಶಾಸನ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಶಾಸನವನ್ನು ನಾನಿವಾಗ ಓದ್ತಾ ಇದ್ದೀನಿ. ಸಂಪೂರ್ಣವಾಗಿರೋ 46 ಸಾಲುಗಳನ್ನು ಮಾತ್ರ ಓದ್ತೀನಿ, ಮುಂದಿನದನ್ನು ನಾನು ಓದಲ್ಲ. ಸ್ವಸ್ತಿ ಶ್ರೀ ಚಾಳುಕ್ಯ ವಿಕ್ರಮ ವರ್ಷದ ನಾಲ್ಕನೆಯ ಸಿದ್ಧಾರ್ಥ ಸಂವತ್ಸರದ ಆಷಾಢ ಬಹುಳ 1 ಆದಿವಾರದಂದು ಶ್ರೀಮತ್ ಪೆರ್ಗಡೆ ಸೂಕ್ಷ್ಮ ಶಿವಭಟಾರ ಪ್ರಮುಖ ತಪೋಧನ ಸಮೇತ ಮಿಳ್ದು ದಾಸಿಸೆಟ್ಟಿಗಂ ನಕರಕ್ಕಂ ಕೊಟ್ಟ ಶಾಸನ. ಎಂತೆಂದಡೆ ಇಕ್ಕೆನ್ನಡಂ ಮುಡಿಗೆಯುಮೊಟ್ಟನ್ನದ ಕಟ್ಟಾಯಮು ಮೆರೆದ ಕೊಳ್ಳೆನ್ನದೆರುವೆರೆ ದಿನಿತು ಮನಿತ ಕ್ರಮಿಸಿದ ನಪ್ಪಡಾತನ ಸಾಯೆ ಪಂದಿ ಸತ್ತುದು ನಾಯಿ ಸತ್ತುದಂತ್ಯಜಾತಿ ಯಾರಾದೊಡವಂಗಡಿ ಬೀದಿಯೊಳಗೆ ಮದುವೆಯಲು ಬಂಡಿಯನೇರಿ ಬರಸಲ್ಲದು. ಬಂದನಪ್ಪಡೆ 12 ಗದ್ಯಾನ ಪೊನ್ನಂ ದಂಡಮಂ ತಿರುವನಾಂತಪ್ಪುದಕ್ಕೆ ಶ್ರೀ ಬಲ್ಲವರಸರಾಣೆ ಶ್ರೀಮದ್ರಾಜ ಗುರುದೇವರಾಣೆ ಸ್ವಸ್ತಿ ಯಮನಿಯಮ ಸ್ವಾಧ್ಯಾಯ ಧ್ಯಾನ ಧಾರಣಮೋನುಷ್ಠಾನ ಪರಾಯಣ ಸಮಾಧಿ ಸಂಪನ್ನರಪ್ಪ ಶ್ರೀಮತ್ ಕರಡಿಕಲ್ಲ ರಾಜಗುರು ವ್ಯೋಮಶಿವ ಬಳಾರರ ಸಕವರ್ಷ 950ನೆಯ ವಿಭವ ಸಂವತ್ಸರದ ಶ್ರಾವಣ ಬಹುಳ 8 ಬೃಹಸ್ಪತಿವಾರದಂದು ಚಾಮುಂಡಸೆಟ್ಟಿಗಂ ನಕರಕ್ಕಂ ಪಾದಮೂಲ ಪರಿವಾರಕ್ಕಂ ಕೊಟ್ಟ ಶಾಸನಮೆಂತೆಂದೊಡೆ 1 ಶ್ರಾಹಿಯಂಗಡಿ ದೆರೆಯಂ ಬಿಟ್ಟರಲ್ಲಿಂ ಮೇಗೆ ಬರಿಸ ಪ್ರತಿಮಾಳಿಗೆಯಂಗಡಿಗೆ 2 ಪಣವಡ್ಡಂ ಪುಲ್ಲಂಗಡಿಗೆ 2 ಪಣ ಪಣವಡ್ಡಂ ಪಣಪಾಳುಂ ತೆರೆಯಂ ಕೀಳ್ವರ್ ಧಾನ್ಯ ವಿಕ್ರಯಕ್ಕೆ ಪರಿಕಾಯಂ ಗದ್ಯಾಣಕ್ಕೆ ಬೇಳೆ ಮುದ್ರಾವಣಕ್ಕಂ ತೂಗುವ ಬಂಡಕ್ಕಂ ಗದ್ಯಾಣಕ್ಕೆ ಪಾಗ ಎಲ್ಲಾ ಕಾಲಕ್ಕಂ ಪನ್ನಕೇಣಿ ಇಲ್ಲ ಪಣವಿಂಗೆ ಸುಂಕಂ 25 ಪೇರಿಂಗೀಳ್ನೂರಿಲೆ ತಳಾರಂ ಕಾದುವೆತ್ತು ಕಾವಂ ಗರ ದ್ರಮವಂ ಜೀಯರ ಮರ್ಯಾದೆಯಲ ಕೊಳ್ಳ್ವಂ ಆತಂಗೆ ಸುಂಕಂ ಎಳ್ತಿನ ಪೇರಿ ಗೊಬ್ಬಳ ಕಳ್ತೆಯಂ ಪೇರಿಂಗಿರ್ಮನಂ ಕೋಣನ ಪೇರಿಂಗಿರ್ಬಳಂ ತೂಗುವ ಬಂಡಂ ಕೋಣನ ಮಳವೆಗೆ 1 ಬಿಸಿಗ ಎಳ್ತಿನ ಮಳವೆಗೆ 10 ಪಲಂ ಕಳ್ತೆಯ ಮಳವೆಗೆ 5 ಪಲಂ ಎಳ್ತಿನ ಪೇರಿಂಗೆ ಅಡಕೆ 100 ಕಳ್ತೆಯ ಪೇರಿಂಗೆ 50 ಎಲೆ ಪೇರಿಂಗೆ 100 ತಲೆವೇರಿಂಗ್ 50 ಬಂಡಿಯ ಲಾಜಿಯಾರು ಪಣವಂ ಕೊಳಸಲ್ಲ ಬಡಿದಂಗೆ ದಂಡಂ 12 ಪಣಂ ತಂಬುಲದ ಲಟ್ಟಂಗಂ ಕೆರ್ವಿನ ಕೊಟ್ಟಂಗ ದಂಡಂ ಪಣವಾರು ಸುರಿಗೆ ಗೀಳ್ತಡೆ 12 ಪಣಂ ಇರಿದಂಗೆ 3 ಗದ್ಯಾಣಂ ಸತ್ತಡೊಡಗೊಲ್ವರು ಕೊಲೆಯ ಮೇಗೆ ಕರ್ವತ್ತೆ ಇಲ್ಲ. <clears throat> ಮುಂದಿನದು ಸ್ಪಷ್ಟ ಇಲ್ಲ. ಈ ಓದಿರೋ 46 ಶಾಸನಗಳಲ್ಲಿ 2 ಶಾಸನಗಳಿವೆ. ಎರಡೂ ಕರಡಕಲ್ಲಿನ ಕೆಲವರಿಗೆ ಬಿಟ್ಟಂತಹ ದತ್ತಿ. ಬಟ್ ಬಹಳ ಮುಖ್ಯವಾಗಿರೋದೇನು ಅಂತಂದರೆ ಎರಡನೇ ಶಾಸನ ಕಂಪ್ಲೀಟಾಗಿ ಅಲ್ಲಿಯ ಒಂದು ಮಾರ್ಕೆಟಿನ ಮಾಹಿತಿಯನ್ನು ಕೊಡುತ್ತೆ. ಅಲ್ಲಿ ನಡೀತಾ ಇದ್ದಂತಹ ವ್ಯಾಪಾರ, ಸರಕುಗಳು ಯಾವುವು, ಅವುಗಳಿಗೆ ಎಷ್ಟೊಂದು ತೆರಿಗೆ, ಸರಕುಗಳನ್ನು ಹೇಗೆ ತರ್ತಾಯಿದ್ರು, ಈ ಎಲ್ಲ ಮಹತ್ವದ ಮಾಹಿತಿಗಳನ್ನು ಈ ಶಾಸನ ಕೊಡುತ್ತೆ. ಮೊದಲನೆಯ ಶಾಸನ ಬಹಳ ಮುಖ್ಯವಾಗಿ ಅಂಗಡಿ ಬೀದಿಯಲ್ಲಿ ಅಂತ್ಯಜಾತಿಯವರು ಬಂಡಿಯ ಮೇಲೆ ಮದುವೆಯ ಮೆರವಣಿಗೆಯನ್ನು ತರಬಾರದು, ಒಂದು ವೇಳೆ ತಂದರೆ ಅದಕ್ಕೆ ದಂಡ ಅಂತ ಅನ್ನೋ ಒಂದು ಮಾಹಿತಿಯನ್ನು ಕೊಡುತ್ತೆ. ಸೊ ಇದ್ರ ಮೇಲೆ ನಾನೊಂದು ಲೇಖನವನ್ನು ಕೂಡ ಬರೆದಿದ್ದೀನಿ. ಸೊ ನಮಸ್ಕಾರ.